ವಂದೇ ಮಾತರಂ ಗೀತೆಗೆ ಇವತ್ತು 150 ವರ್ಷ ಆಗ್ತಾ ಇರುವಂತ ಈ ಸಂದರ್ಭದಲ್ಲಿ ದೇಶಾದ್ಯಂತ ಇವತ್ತು ವಂದೇ ಮಾತರಂನ ಮೊಳಗಿಸಿದಂತ ದಿನವನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ. ವಂದೇ ಮಾತರಂ ಅನ್ನುವಂಥದ್ದನ್ನ ಏನು ಬಂಕಿಮಚಂದ್ರ ಚಟರ್ಜಿ ಅವರು ಕೊಟ್ಟಿದ್ರು, ಯಾವ ಅದನ್ನ ರಾಷ್ಟ್ರಗೀತೆ ಅಂತ ಒಪ್ಕೊಂಡು ಅವತ್ತಿನ ಯುವಕರ ಮನಸ್ಸಿನಲ್ಲಿ ಸ್ವಾತಂತ್ರ್ಯೋತ್ಸವದ ಕಿಚ್ಚನ್ನು ಹಚ್ಚಿತ್ತು. ವಂದೇ ಮಾತರಂ ಅಂದ್ರೆ ಎಂಥ ಲಾಠಿ ಏಟನ್ನು ತಡಿಬೋದಾದಂಥ ರೀತಿಯಲ್ಲಿ ಶಕ್ತಿ ಮತ್ತು ಪ್ರೇರಣೆಯನ್ನ ಕೊಡ್ತಾ ಇದ್ದಂಥ ಗೀತೆಗೆ ಇವತ್ತು 150 ವರ್ಷ ಆಗಿದೆ. ಅದನ್ನ ಬ್ರಿಟಿಷರು, ಅದನ್ನ ಕಾಂಗ್ರೆಸ್ನವರು ವಂದೇ ಮಾತರಂ ಗೀತೆಯನ್ನ ತುಂಡು ಮಾಡಬೇಕು ಅಂತೇಳಿ ತುಂಡು ಮಾಡಿದ್ದಂಥದ್ದು ಇತಿಹಾಸದ ಕರಾಳ ನೆನಪನ್ನು ಮಾಡಿಕೊಂಡು ಇವತ್ತು ಬಿಜೆಪಿ ಕಚೇರಿಯಲ್ಲಿ ವಂದೇ ಮಾತರಂನ 150ನೇ ವರ್ಷದ ಈ ಒಂದು ಗೀತೆಯ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದೀವಿ. ದೇಶ ಹೇಗಿರಬೇಕು, ಭಾರತ್ ಮಾತೆ ಹೇಗಿರಬೇಕು, ತಾಯಿಯನ್ನ ಹೇಗೆ ಪೂಜಿಸ್ಬೇಕು, ತಾಯಿಯ ಮಕ್ಕಳಾದ ನಾವೆಲ್ಲ ಹೇಗಿರಬೇಕು ಅನ್ನೋದನ್ನ ಗೀತೆಯಲ್ಲಿ ಇರುವಂತದ್ದನ್ನ ನಾವೆಲ್ಲರೂ ಇದನ್ನ ಅರಿತಿದ್ದೀವಿ ಮತ್ತು ಅರಿತುಕೊಳ್ಳುವಂತ ಕೆಲಸವನ್ನ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಮಾಡೋ ಮುಖಾಂತರ ವಂದೇ ಮಾತರಂ ಗೀತೆಯನ್ನ ಇಡೀ ದೇಶಾದ್ಯಂತ ಹಬ್ಬದ ರೀತಿಯಲ್ಲಿ ಆಚರಿಸಬೇಕು ಅಂತ ಹೇಳಿ ಮಾಡ್ತಾ ಇದೀವಿ. ಆ ಕಾರ್ಯಕ್ರಮದ ನಿಮಿತ್ತ ಬಿಜೆಪಿ ಕಚೇರಿಯಲ್ಲಿ ಸೇರಿ.